ಇವತ್ತು ಹೆಸರುಘಟ್ಟ ಒಲೆ ಊಟ ಅಂತಕ್ಕಂಥ ಒಂದು ಹೊಸ ಹೋಟ್ಲು ಇವತ್ತು ಉದ್ಘಾಟನೆ ಒಂದು ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು. ನಮ್ಮ ಚಂದನ್ ಹಾಗೂ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ನೇಹಿತರು, ಅವರ ಎಲ್ಲ ಒಂದು ದೊಡ್ಡ ಸ್ನೇಹ ಬಳಗ ಇವತ್ತು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ನನಗೆ ಆಹ್ವಾನ ನೀಡಿದರು ಒಂದು 3-4 ದಿನಗಳ ಹಿಂದೆ ಮನೆಗೆ ಬಂದು. ಹಾಗಾಗಿ ಅವರೆಲ್ರಿಗೂ ಶುಭ ಕೋರೋದಕ್ಕೆ ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ನಾಟಿ ಸ್ಟೈಲ್ ಫುಡ್ಡು ಅಂತ ಕೇಳಿದೆ. ಈ ಭಾಗದಲ್ಲೆಲ್ಲೂ ನಾಟಿ ಸ್ಟೈಲ್ ಫುಡ್ಡು ಇಲ್ಲ ಅಂತಕ್ಕಂಥದ್ದು ಕೇಳಿದ್ದೀನಿ. ಫ್ಯಾಮಿಲಿ ರೆಸ್ಟೋರೆಂಟು, ಹಾಗಾಗಿ ಎಲ್ಲರೂ ಬನ್ನಿ, ಎಲ್ಲ ನಮ್ಮ ಹುಡುಗರುಗಳಿಗೆ ಒಳ್ಳೇದಾಗಲಿ, ಎಲ್ಲ ಜನ ಎಲ್ಲ ಬಂದು ಒಳ್ಳೆ ಊಟನ ಸವಿಲಿ ಅಂತಕ್ಕಂಥದ್ದು ನಾವು ಆಶಿಸ್ತೀವಿ ಅಣ್ಣ.
ಸರ್, ಮಂಡ್ಯದಲ್ಲಿ ಕುಮಾರಣ್ಣ ಅವ್ರ ಸ್ಪರ್ಧೆ.
ಈಗ ರಾಜ್ಯದಲ್ಲಿ ಇರುವಂಥದ್ದು 28 ಲೋಕಸಭಾ ಕ್ಷೇತ್ರ ಅಣ್ಣ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಇತ್ತೀಚೆಗಷ್ಟೇ NDA ಮೈತ್ರಿಕೂಟದ ಭಾಗವಾಗಿ ಇವತ್ತು ಜನತಾದಳ ಪಕ್ಷ ನಮ್ಮ ಬೆಂಬಲವನ್ನು ಸೂಚಿಸ್ತಾ ಇರ್ತಕ್ಕಂಥದ್ದು. ನಮಗೆ ಈ ಬಾರಿ ಮತ್ತೊಮ್ಮೆ ಇಡೀ ದೇಶದಲ್ಲಿ ಇವತ್ತು ವಿಶ್ವನಾಯಕ ಅಂತಕ್ಕಂಥ ಒಂದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು ಶ್ರೀ ನರೇಂದ್ರ ಮೋದಿಜಿಯವರು. ಮತ್ತೊಮ್ಮೆ ಮೂರನೇ ಬಾರಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ನಮ್ಮ ಕರ್ನಾಟಕ ರಾಜ್ಯದಿಂದ ನಾವು ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಿಸಲಿಕ್ಕೆ ಇವತ್ತು JDS ಕೂಡ ನರೇಂದ್ರ ಮೋದಿಜಿ ಅವರಿಗೆ ಒಂದು ಬೆಂಬಲವನ್ನು ಕೊಟ್ಟು ಪ್ರಾಮಾಣಿಕವಾಗಿ ನಾವು ಅವ್ರ ಜೊತೆ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಇವತ್ತು ನಮ್ಮ ಚಿಂತನೆ. ಹಾಗಾಗಿ mandya ಮಾಧ್ಯಮದವ್ರ ಚಿಂತನೆ, ನಮಗೆ 28 ಲೋಕಸಭಾ ಕ್ಷೇತ್ರ ರಾಜ್ಯದ ಚಿಂತನೆ. Thank you.
ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ದಾಸರಹಳ್ಳಿಲಿ ಎಲ್ಲೂ ಫ್ಯಾಮಿಲಿ ರೆಸ್ಟೋರೆಂಟು, ಮುದ್ದೆ ಸಿಗೋ ಫ್ಯಾಮಿಲಿ ರೆಸ್ಟೋರೆಂಟು, ನಾಟಿ ಸ್ಟೈಲ್ ಊಟ ಎಲ್ಲೂ ಇಲ್ಲ. ಅದೊಂದೇ ಕಾರಣಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರು ಮಾತಾಡಿಕೊಂಡು ನಾವೊಂದು ನಾಟಿ ಸ್ಟೈಲ್ ಊಟ ಸಿಗಬೇಕು ನಮ್ಮ ಜನಕ್ಕೂ, ಆಮೇಲೆ ನಮ್ಮೂರು ಕೂಡ ಫೇಮಸ್ ಆಗಬೇಕು ಅನ್ನೋದೊಂದೇ ಒಂದು ಉದ್ದೇಶ. ನಮ್ಮ ನೆಲದಿಂದನೇ ಸ್ಟಾರ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ ಹೆಸರುಘಟ್ಟ ಒಲೆ ಊಟ ಅನ್ನೋದನ್ನು ಸ್ಟಾರ್ಟ್ ಮಾಡಿ ಇಲ್ಲಿ ನಮಗೆ ವ್ಯಾಪಾರಕ್ಕಿಂತ ಪ್ರತಿಯೊಬ್ಬ ನಮ್ಮ dasarahalli ಜನ ಟೇಸ್ಟ್ನ ಮೆಚ್ಚಿ ಅವರು ಹರಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಲ್ಲಿ ದುಡ್ಡಿಗಿಂತ ಹೆಚ್ಚಾಗಿ ಅವ್ರ ನಾಲ್ಗೆ ರುಚಿ ಬರ್ಸೋ ಅಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವರಾಜ nikhil kumaraswamy ಅವರು ಹಾಗೂ ಯುವ ರಾಜಕಾರಣಿ, ರಾಜ್ಯದಲ್ಲಿ ಅತಿ ಚಿಕ್ಕ ವಯಸ್ಸಲ್ಲಿ ದೊಡ್ಡ ಚಾಲೆಂಜ್ಗಳನ್ನ ಎದುರಿಸಿ ಇವತ್ತು ಸ್ಥಿರವಾಗಿ ರಾಜಕಾರಣವನ್ನು ಮಾಡ್ತಾ ಇರೋವಂಥ nikhil kumaraswamy ಅವರು ಇವತ್ತು ಬಂದು ಉದ್ಘಾಟನೆ ಮಾಡಿಕೊಟ್ಟು ನಮಗೆಲ್ಲರಿಗೂ ಹರ್ಸಿ ಹೋದರು. ಇವತ್ತು ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನು ಕೊಡ್ತೀವಿ. ಅದೇ ರೀತಿ ಇದನ್ನು ಬೆಂಬಲಿಸೋಕ್ಕೋಸ್ಕರ ಅಥವಾ ಯಶಸ್ವಿಗೊಳಿಸೋಕ್ಕೋಸ್ಕರ 3000ಕ್ಕೂ ಹೆಚ್ಚು ಜನ ಇವತ್ತು ಇಲ್ಲಿ ನಡೆದಿದ್ರು. ಅವರೆಲ್ಲರ ಋಣಿಯಾಗಿರ್ತೀವಿ. ಅವರೆಲ್ಲರಿಗೂ ನಾವು ನಮ್ಮ ಕೆಲಸದಲ್ಲಿ ನಾವು ಆ ಕೆಲಸನ ಮಾಡಿ ಅವರ ನಾಲ್ಗೆ ರುಚಿ ತಲುಪಿಸಿ ಅವರ ಮನೆಗಳಲ್ಲಿ ಅವ್ರ ಮನಗಳಲ್ಲಿ ಅವ್ರ ಮನೆಗಳಲ್ಲಿ ಅವ್ರ ಮನಗಳಲ್ಲಿ ನಾವು ಹೆಸರು ಮಾಡ್ತೀವಿ.
ಈಗ ಹೆಸರುಘಟ್ಟ ರೋಡಲ್ಲಿ ಸಾಕಷ್ಟು ಡಾಬಾ ಹೋಟ್ಲಿದ್ದಾವೆ.
ಹೋಟ್ಲಿದ್ದಾವೆ.
ನಿಮ್ಮ ಹೋಟ್ಲಿಗೆ ಯಾಕೆ ಬರಬೇಕು ಜನ?
ಸರ್, ಹೆಸರುಘಟ್ಟ ರೋಡಲ್ಲಿ ಸಾಕಷ್ಟು ಡಾಬಾ, ಸಾಕಷ್ಟು ಬೇರೆ ಬೇರೆ ನಾರ್ತ್ ಇಂಡಿಯಾದವರು ಪಂಜಾಬಿ ಡಾಬಾ ಅಂತ ಮಾಡ್ಕೊಂಡಿದ್ದಾರೆ, ಈಗ ರಾಜಸ್ಥಾನಿ ಡಾಬಾ ಅಂತ ಮಾಡ್ಕೊಂಡಿದ್ದಾರೆ.
ಹ್ಞೂ.
ನಮ್ಮ ಹುಡುಗರು, ನಮ್ಮ ಕನ್ನಡದ ಹುಡುಗರು ಯಾರೂ ಬಿಸ್ನೆಸ್ ಮಾಡ್ತಾಯಿಲ್ಲ. ಆಂಬೂರ್ ಬಿರಿಯಾನಿ ಅಂತ ಮಾಡ್ಕೊತಾರೆ. ನಮ್ಮ ನೆಲದಿಂದ ನಾವು ಬಿಸ್ನೆಸ್ ಮಾಡೋದನ್ನ ಕಲ್ತು ನಾವು ಈ ಊರನ್ನು ಆಳಬೇಕು, ಮುಂದಿನೂರನ್ನು ಆಳಬೇಕು. ಇದು ನಮ್ಮ ಉದ್ದೇಶ. ನಮ್ಮನ್ನು ನೋಡಿ ಇನ್ನೂ 4 ಜನ ಹುಡುಗರು ರೆಡಿ ಆಗಬೇಕು, ನಮ್ಮ ಥರನೇ ಬಿಸ್ನೆಸ್ ಮಾಡಬೇಕು. ನಮ್ಮ ಒಬ್ಬ ಕನ್ನಡದ ಕುಟುಂಬ ಬಿಸ್ನೆಸ್ ಮಾಡಿ ವ್ಯಾಪಾರ ಮಾಡಿ ಸಕ್ಸಸ್ಫುಲ್ ಆದರೆ ನೂರಾರು ಕುಟುಂಬಗಳು ಈ ಥರ ಉಟ್ಕೊತವೆ. ಇನ್ನೂ ತುಂಬ ಜನರ ಮನೆ ಬೆಳಕಾಗುತ್ತೆ.
ಲೋಕಲ್ ಬ್ರ್ಯಾಂಡ್ ಉಳಿಸಿ ಅಂತ.
ಉಳಿಸಿ.